ಮಕ್ಕಳ ಜೊತೆ ಸಂಭಾಷಣೆಯ ಪಾರ್ಟ್ 3ಗೆ ಸ್ವಾಗತ. ಈಗ ಕೆಲವೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೆಂಟೆನ್ಸ್ಗಳಿದ್ದಾವೆ, ಅವುಗಳನ್ನು ನೋಡ್ತಾ ಹೋಗೋಣ. Use your spoon properly, ನಿಮ್ಮ ಚಮಚಗಳನ್ನು ಸರಿಯಾಗಿ ಉಪಯೋಗಿಸಿ ಅಂತೇಳಿ ಹೇಳ್ದಂಗೆ. ಊಟ ಮಾಡಬೇಕಾದ್ರೆ ಮಕ್ಕಳು ಹೆಂಗೆ ಬೇಕಾದ್ರೆ ಚಮಚ ಬಳಸ್ತಾ ಇರ್ತಾರೆ, ಅದಕ್ಕೆ ಹೇಳ್ತೀವಿ use your spoon properly, ಸರಿಯಾಗಿ ಬಳಸಿ ಅಂತ. Are you fill ಅಥವಾ are you full? Full ಅಂತಂದರೆ ಹೊಟ್ಟೆ ತುಂಬಿತಾ ಅಂತೇಳಿ ಕೇಳ್ದಂಗೆ. Are you full ಅಂತ ಕೇಳಿದರೆ. Okay, don't leave the table until you finish. ಊಟ ಮಾಡೋವರೆಗೂ ಟೇಬಲನ್ನು ಬಿಟ್ಟು ಹೋಗಬೇಡ ಅಂತ ಹೇಳ್ತಾರೆ ಮಕ್ಕಳು. ಮಧ್ಯೆ ಮಧ್ಯೆ ಎದ್ದೋಗ್ತಿರ್ತಾರೆ, ಅಂಥವ್ರಿಗೆ ಹೇಳ್ತೀವಿ don't leave the table until you finish. ಊಟ ಮುಗಿಯೋವರೆಗೂ ಟೇಬಲನ್ನು ಬಿಟ್ಟು ಹೋಗಬೇಡ ಅಂತೇಳಿ ಹೇಳ್ತೀವಿ. Take your time to eat, ಶಾಂತವಾಗಿ ಪ್ರಶಾಂತವಾಗಿ ಊಟ ಮಾಡು ಅಂತ ಹೇಳೋದಕ್ಕೆ ಇಂಗ್ಲೀಷ್ನಲ್ಲಿ take your time to eat, take your own time ಅಂತಲೇ ಹೇಳ್ಬೋದು, ಅಥವಾ ಜಸ್ಟ್ ಸಿಂಪಲಾಗಿ take your time to eat ಅಂತ, ಶಾಂತವಾಗಿ ತಿನ್ನು ಅಥವಾ ನಿಧಾನವಾಗಿ ಕೂತು ತಿನ್ನು ಅಂತೇಳಿ ಹೇಳ್ತೀವಿ. Food is ready, ಊಟ ಸಿದ್ಧವಾಗಿದೆ. ಮಕ್ಕಳು ಕೇಳ್ತಾ ಊಟ ರೆಡಿ ಆಗಿದೆ ಅಂತ ಕೇಳೋದಕ್ಕೆ ಕೇಳಿದರೆ ನಾವು ಏನಂತೀವಿ ಉತ್ತರವಾಗಿ ಫುಡ್ is ready ಅಂತ ಹೇಳ್ತೀವಿ. ಓಕೆ, ಮಕ್ಕಳಿಗೆ is the food is ready ಅಂತ ಕೇಳಿದರೆ ಫುಡ್ is ready ಅಂತ ಹೇಳ್ತೀವಿ. Let us wash our hands after eating. ಊಟವಾದ ನಂತರ ನಮ್ಮ ಕೈಗಳನ್ನು ತೊಳೆಯೋಣ. Let's wash, let ಅಥವಾ let us wash our hands after eating. ನಾವು ಊಟ ಆದ ನಂತರ ಕೈಗಳನ್ನು ತೊಳೆಯೋಣ ಅಂತೇಳಿ ಅರ್ಥವನ್ನು ಕೊಡುತ್ತೆ. ಓಕೆ, ಈ ರೀತಿ ನಾವು ಕೇಳ್ತೀವಿ. ಕೈ ತೊಳೆಯೋಣ ಅಂತ ಹೇಳೋದಕ್ಕೆ let us wash our hands after eating ಅಂತ ಹೇಳ್ತೀವಿ. You can have dessert after you finish. You can have dessert after you finish ಅಂದರೆ ಊಟ ಮಾಡೋದು ಮುಗಿದ ನಂತರ ಕೊನೆಗೆ ನಾವು ಸಿಹಿಯನ್ನು, ಡೆಸರ್ಟ್ ಅಂದರೆ ಸಿಹಿ ಪದಾರ್ಥಗಳು ಅಂತ ಅರ್ಥ, ಅವುಗಳನ್ನು ತಿನ್ಬೋದು ಅಂತೇಳಿ ಹೇಳೋದಕ್ಕೆ ಈ ರೀತಿ ಹೇಳ್ತೀವಿ. We can have the dessert after you finish. ನೀವು ಮುಗಿಸಿದ ನಂತರ ನಾವೇನು ಮಾಡೋಣ, ಸ್ವೀಟನ್ನು ತಿನ್ನೋಣ ಅಂತ ಹೇಳಿ ಅರ್ಥವನ್ನು ಕೊಡುತ್ತೆ. ಈ ರೀತಿಯ ಅರ್ಥವನ್ನು ನಾವು ಬಳಸ್ತಾ ಹೋಗ್ತೀವಿ. ಇನ್ನೂ ಒಂದಿಷ್ಟು ಸಿಂಪಲ್ ಆಗಿರ್ತಕ್ಕಂಥ ಒಂದಿಷ್ಟು ಸೆಂಟೆನ್ಸ್ಗಳಿದ್ದಾವೆ, ಇವು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು, ಅವುಗಳನ್ನು ನೋಡ್ತಾ ಹೋಗೋಣ. Don't throw food on the floor. ನೆಲದ ಮೇಲೆ ಊಟವನ್ನು ಎಸೆಯಬೇಡ. Don't throw, throw ಅಂದ್ರೆ ಎಸೆಯುವುದು. Don't throw the food on the floor. Floor ಅಂದರೆ ನೆಲ, ನೆಲದ ಮೇಲೆ ಎಸೆಯಬೇಡ ಅಂತೇಳಿ ಹೇಳ್ತಾ ಇದ್ದೀವಿ. ನೆಲದ ಮೇಲೆ ಆಹಾರವನ್ನು ನೆಲದ ಮೇಲೆ ಎಸೆಯಬೇಡ ಅಂತ ಹೇಳ್ತೀವಿ. Take your plate to the kitchen. ನೀವು ತಟ್ಟೆಯನ್ನು ಅಡಿಗೆ ಮನೆಗೆ ತೆಗೆದುಕೊಂಡು ಹೋಗುವಂತ ಅರ್ಥ. Take your plate to the kitchen ಅಂತ ಹೇಳ್ತಾ. Eat your fruits, ನಿನ್ನ ಹಣ್ಣುಗಳನ್ನು ತಿನ್ನು, ಹಣ್ಣುಗಳನ್ನು ತಿನ್ನು. Your fruit ಅಂತ ನಿನ್ನ ಹಣ್ಣುಗಳು ತಟ್ಟೆಗೆ ಹಾಕಿದ್ರೆ ಅದನ್ನು ತಿನ್ನು ಅಂತ ಹೇಳ್ತೀವಿ, ಅಥವಾ ಈಟ್ your fruits ಅಂತ ನಿನ್ನ ಹಣ್ಣುಗಳನ್ನು ತಿನ್ನು ಅಂತ. The food tastes great, ಇದು ಊಟ ಭಾಳ ರುಚಿಯಾಗಿದೆ. The food tastes great ಅಂತ ಹೇಳಿರ್ತೀವಿ. Do you want some rice? ಇನ್ನೂ ಸ್ವಲ್ಪ ಅನ್ನ ಬೇಕಾ ಅಥವಾ ಅಕ್ಕಿ ಬೇಕಾ? ಅಕ್ಕಿ ಅಂದರೆ ಅನ್ನನೂ ಕೂಡ ಅಂತೀವಿ ಅಥವಾ ಅಕ್ಕಿ ಅಂತಲೂ ಕೂಡ ಅಂತೀವಿ. Do you Do you want some rice? ಇನ್ನೂ ಸ್ವಲ್ಪ ಅನ್ನ ಬೇಕಾ ಅಂತ ಕೇಳ್ದಂಗೆ. Do you want rice ಅಂದರೆ ಇನ್ನೂ ಸ್ವಲ್ಪ ಅನ್ನ ಬೇಕಾ ಅಂತ ಕೇಳ್ತಾ ಹೋಗ್ತೀವಿ. ಓಕೆ, ಈ ರೀತಿಯಾಗಿರ್ತಕ್ಕಂಥ ಕೆಲವೊಂದು ಸೆಂಟೆನ್ಸ್ಗಳನ್ನು ನಾವು ನೋಡ್ತೀವಿ, ಅನ್ನ ಅನ್ನೋದನ್ನು ಬಳಸ್ತಾ ಹೋಗ್ತೀವಿ. Next, careful, the food is hot. ಜಾಗ್ರತೆ ವಹಿಸು, ಊಟ ಬೆಚ್ಚಗಿದೆ ಅಥವಾ ಬಿಸಿಯಾಗಿದೆ ಅಂತೇಳಿ ಹೇಳ್ತೀವಿ. Careful, the food is hot, ತುಂಬ ಬಿಸಿಯಾಗಿದೆ, ಊಟ ತುಂಬ ಬಿಸಿಯಾಗಿದೆ, ಹಾಗಾಗಿ ಜಾಗ್ರತೆಯಿಂದ ನೋಡು, ಹುಷಾರಾಗಿ ಬಳಸು ಅಥವಾ ಬಳಕೆ ಮಾಡು ಅಂತೇಳಿ ಹೇಳ್ತೀವಿ. Don't be messy with while eating, sorry, don't be a messy while eating ಅಂತ ಅರ್ಥ. ಅಂದರೆ ತಿನ್ನುವಾಗ ಗಲೀಜು ಮಾಡಬೇಡ, ಹೆಂಗ್ ಬೇಕಂಗೆ. ಮೆಸ್ಸಿ ಅಂತಂದ್ರೇನು? ಗಲೀಜು. ಮೆಸ್ಸಿ ಅಂತಂದ್ರೇನು? ಗಲೀಜು ಮಾಡೋದು. ಆ ಗಲೀಜು ಮಾಡಬೇಡ ಅಂತೇಳಿ ಅರ್ಥ. ಗಲೀಜು ಮಾಡಬೇಡ, ಮೆಸ್ಸಿ ಅಂತಂದರೆ ಗಲೀಜು ಮಾಡಿ. Don't be messy while eating. While ಅಂದರೆ ಮಾಡುವ ಸಂದರ್ಭದಲ್ಲಿ, ತಿನ್ನುವ ಸಂದರ್ಭ ಅಂತ ಅರ್ಥವನ್ನು ಕೊಡುತ್ತೆ. ವೈಲ್ ಅಂದ್ರೆ ಏನು? ಸಂದರ್ಭ ಅಂತ. Don't be a messy while eating, ಊಟ ಮಾಡುವಾಗ ಗಲೀಜು ಮಾಡಬೇಡ. ಓಕೆ, ಗಲೀಜು ಮಾಡಬೇಡ ಅಂತೇಳಿ ಅರ್ಥವನ್ನು ಕೊಡುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು, eat all the pieces on your plate. ಏನೇನು ಪ್ಲೇಟ್ಗಳಾಗಿ ಏನೇನು ಪೀಸ್ಗಳದಾವ ಅವು ಎಲ್ಲವನ್ನು ತಟ್ಟೆಯಿಂದ ಖಾಲಿ ಮಾಡು, ತುಣುಕುಗಳನ್ನು ತಿಂದುಬಿಡು. ತುಣುಕಂದ್ರೇನು? ಪೀಸಸ್ ಅಂತ ಕರಿತೀವಿ. ಎಲ್ಲವನ್ನು ತಿನ್ನು ಅಂತೇಳಿ ಹೇಳ್ತಾ ಹೋಗ್ತೀವಿ. Don't forget to say thank you. ಊಟವಾದ ನಂತರ ಧನ್ಯವಾದಗಳನ್ನು ಹೇಳೋದನ್ನು ಮರಿಬೇಡ. Don't forget to say thank you, ಧನ್ಯವಾದಗಳನ್ನು ಹೇಳೋದನ್ನು ಮರಿಬೇಡ ಅಂತೇಳಿ ಹೇಳ್ತೀವಿ. Let us keep the table clean. ಊಟದ ಟೇಬಲನ್ನು ಶುದ್ಧವಾಗಿರಿಸೋಣ. Let us keep the table clean. ಊಟದ ಟೇಬಲನ್ನು ಅಥವಾ ನಾವು ಊಟ ಮಾಡೋ ಜಾಗವನ್ನು ಭಾಳ ಸ್ವಚ್ಛತೆಯಿಂದ ಇಡೋಣ ಅಂತೇಳಿ ಹೇಳ್ತೀವಿ. We are having a healthy meal today. ನಾವು ಇಂದು ಆರೋಗ್ಯಕರವಾದ ಊಟವನ್ನು ಮಾಡೋಣ ಅಂತೇಳಿ ಅರ್ಥ. We are having a ಊಟವನ್ನು ಮಾಡುತ್ತಿದ್ದೇವೆ ಅಂತ ಅರ್ಥ. We are having a healthy meal today. ನಾವು ಒಳ್ಳೆ ರೀತಿಯ ಆಹಾರವನ್ನು ಊಟ ಮಾಡ್ತಿದ್ದೀವಿ ಅಂತೇಳಿ ಅರ್ಥ. Ask for food politely. Ask for food politely. ಸೌಜನ್ಯದಿಂದ ಊಟ ಕೇಳು. ನನಗೆ ಊಟ ಬೇಕಾಗ್ಯದ ಅಂತ ಹೇಳ್ಬೇಕಾಗ್ಯದ, ಆದ್ರೆ ಅದನ್ನ ಹೆಂಗೆ ಕೇಳ್ತೀವಿ? ಪೊಲೈಟಾಗಿ ಕೇಳಬೇಕು, ನಿಧಾನವಾಗಿ ಕೇಳಬೇಕು. Ask the food politely, ನಿಧಾನವಾಗಿ. ಏ ಊಟ ತಾಂಬ ಅನ್ನೋಂಗಿದ್ದ, ಪ್ಲೀಸ್ bring the food ಅಂತ, ಊಟ ತಗೊಂಬರ್ರಿ ಅಂತೇಳಿ ಹೇಳ್ತೀವಿ. Okay, no snacks before dinner. ಊಟಕ್ಕಿಂತ ಮುಂಚೆ ಯಾವ ಸ್ನ್ಯಾಕ್ಸ್, ಕುರ್ಕುರೆ ಈ ಥರದ್ವೆಲ್ಲ ತಿನ್ನಬೇಡ ಅಂತೇಳಿ ಹೇಳ್ತೇವೆ. No snacks before dinner. Dinner ಅಂದ್ರೇನು? ರಾತ್ರಿ ಊಟ. ರಾತ್ರಿ ಊಟಕ್ಕಿಂತ ಮುಂಚೆ ಈ ಥರದ ಸ್ನ್ಯಾಕ್ಸು ಬೇಡ ಅಂತೇಳಿ ಹೇಳ್ತದೆ. Don't forget to say thank you. Don't forget to say thank you. ಧನ್ಯವಾದಗಳನ್ನು ಹೇಳೋದನ್ನು ಮರೆತು ಬಿಡಬೇಡ. ಅನ್ನದಾತ ಸುಖೀಭವ. ಅನ್ನದಾತ, ಅನ್ನದಾನವನ್ನು ಮಾಡೋರಿಗೆ ಅಥವಾ ಅನ್ನವನ್ನು ಬೆಳೆಸುವವರಿಗೆ thank you ಹೇಳೋದು ಅಥವಾ ದೇವರಿಗೆ ಪ್ರಾರ್ಥನೆ ಮಾಡೋದನ್ನು ಮರಿಬಾರ್ದು ಅಂತ ಹೇಳ್ತಾ, thank you for the watching and don't forget to subscribe my channel and share with your friends. These are all the very important. This is part 1, part 2 also in our YouTube channel. Please watch and thank you very much.